ಬಂದ
ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ ಎಸ್ ಬೋಸರಾಜು ಅವರ ಹುಟ್ಟುಹಬ್ಬದ ಅಂಗವಾಗಿ ಎನ್ ಎಸ್ ಬೋಸರಾಜ್ ಅಭಿಮಾನಿ ಬಳಗದ ವತಿಯಿಂದ ರಾಯಚೂರು ನಗರದ ಆಶಾಪುರ ರಸ್ತೆಯ ಹಿರಿಯ ನಾಗರಿಕರ ವೃದ್ಧಾಶ್ರಮ ಅನಾಥರಿಗೆ ಅನ್ನ ಸಂತರ್ಪಣೆ ಹಾಗೂ ಉಚಿತ ರಕ್ತದಾನ ಶಿಬಿರ ಕಾರ್ಯಕ್ರಮ ಮಾಡುವ ಮೂಲಕ ಆಚರಿಸಲಾಯಿತು. ಇನ್ನು ಈ ಒಂದು ಕಾರ್ಯಕ್ರಮವನ್ನು ನಗರದ ಕಿಲ್ಲೆ ಬೃಹನ್ ಮಠದ ಶಿವಾಚಾರ್ಯರಾಗಿರುವ ಶಾಂತಮಲ್ಲ ಶಿವಾಚಾರ್ಯರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಚಿವರು ಆಗಿರುವಂತಹ ಎನ್ ಎಸ್ ಬೋಸರಾಜ್ ಅವರು ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿ. ಅವರು ರಾಜಕೀಯ ಜೀವನಕ್ಕಾಗಿ ಮತ್ತು ಪಕ್ಷ ಮತ್ತು ಜನಸೇವೆಗಾಗಿ ಮೀಸಲಿಟ್ಟಿದ್ದಾರೆ. ಅವರ ಹುಟ್ಟುಹಬ್ಬ ಅಭಿಮಾನಿಗಳು ಅನಾಥಾಶ್ರಮದಲ್ಲಿ ಆಚರಣೆ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಕಾರ್ಯ ಎಂದು ಹೇಳಿದರು.
ನೋಡಿ ಹಿರಿಯರನ್ನು ನೋಡಿ ಗೌರವಿಸುವಂಥ ಗುಣ ನಮ್ಮ ಎನ್ ಎಸ್ ಬೋಸರಾಜ್ ಅವರಲ್ಲಿ ಆಳವಾಗಿ ಬೇರೂರಿದೆ. ಅದಕ್ಕಾಗಿ ಅವರು ಇಂಥ ಆಶ್ರಮಗಳಲ್ಲಿ ಕಣ್ಣಿಲ್ದವರು, ಅನಾಥ ಮಕ್ಕಳಿಗೆ ವೃದ್ಧಾಶ್ರಮದಲ್ಲಿ ಇಂಥ ಒಂದು ಹುಟ್ಟುಹಬ್ಬ ಆಚರಣೆ ಮಾಡುವಂಥ ಪದ್ಧತಿಯನ್ನು ಅವರ ಅಭಿಮಾನಿ ಬಳಗವು ಹಮ್ಮಿಕೊಂಡು ಬರ್ತಾ ಇದೆ. ಅವರು ಹಮ್ಮಿಕೊಳ್ಳುವಂತಹ ಪ್ರತಿಯೊಂದು ಕಾರ್ಯಕ್ರಮವೂ ಕೂಡ ಸಂಪದ್ಭರಿತವಾಗಿ ಸಂಪನ್ನಗೊಳ್ಳಲಿ. ಜೊತೆಗೆ ಎನ್ ಎಸ್ ಬೋಸರಾಜ್ ಸಾರ್ ಒಬ್ಬರಿಗೊಬ್ಬರಿಗೆ ಅಷ್ಟೇ ಅಲ್ಲ, ಅವ್ರ ಅಭಿಮಾನಿ ಬಳಗಕ್ಕೆಲ್ಲದಕ್ಕೂ ಕೂಡ ಆಯುರಾರೋಗ್ಯ ಭಾಗ್ಯ ಸಕಲ ಸಂಪತ್ ಸಮೃದ್ಧಿಯನ್ನು ಕೊಟ್ಟು ಕರುಣಿಸಲಿ.
ರಾಯಚೂರು ನಗರದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವಂತಹ ನ್ಯಾಯಾಲಯದ ಆವರಣದಲ್ಲಿ ಇಂದು ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ವೇಳೆ ಮರಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ನಗರದ ಒಂದನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಜಗದೀಶ್ವರ್ ಎಂ ಅವರು ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಜಿಲ್ಲೆಯ ಪ್ರತಿ ತಾಲೂಕಿನ ನ್ಯಾಯಾಲಯದಲ್ಲಿ ಹತ್ತು ಸಾವಿರ ಗಿಡಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ನಿರ್ದೇಶನ ನೀಡಲಾಗಿದ್ದು, ಇದರಿಂದ ಪರಿಸರ ಸಂರಕ್ಷಣೆಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ನಾವು ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಮತ್ತು ಅರಣ್ಯ ಇಲಾಖೆಯವರು, ಸಾಮಾಜಿಕ ಅರಣ್ಯ ಇಲಾಖೆಯವರು ಸೇರ್ಕೊಂಡು ಲಾರ್ಜ್ ಸ್ಕೇಲಲ್ಲಿ ನಾವು ಸಸಿಗಳನ್ನ ನೆಡಬೇಕು ಈ ಸೀಸನ್ನಲ್ಲಿ ಅಂತ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ. ನಮಗೆ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ನಿರ್ದೇಶನ ಬಂದಿದೆ. ಪ್ರತಿ ತಾಲೂಕಲ್ಲೂ ಕೂಡ ತಾಲೂಕು ಕಾನೂನು ಸೇವೆ ವತಿಯಿಂದ ಈ ಮಳೆಗಾಲ ಪೂರ್ಣಗೊಳ್ಳೋದ್ರೊಳಗೆ ಪ್ರತಿ ತಾಲೂಕಲ್ಲೂ ಹತ್ತತ್ತು ಸಾವಿರ ನಾವು ಸಸಿ ನೆಡಬೇಕು ಅಂತೇಳಿ ನಿರ್ದೇಶನ ಬಂದಿದೆ. ಆ ಬಗ್ಗೆ ನಾವು ರಾಯಚೂರು ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನ ನ್ಯಾಯಾಧೀಶರುಗಳಿಗೆ ನಾವು ಈಗಾಗಲೇ ಸಲಹೆ ನೀಡಿದ್ದೀವಿ. ಅರಣ್ಯ ಇಲಾಖೆಯವ್ರನ್ನ ಕರ್ಕೊಂಡು ನೀವು ಇದನ್ನ ಕಾರ್ಯಕ್ರಮ ರೂ ಪೂರ್ಣಗೊಳಿಸ್ಬೇಕು ಅಂತೇಳಿ ಇವತ್ತಿಂದ ಎಲ್ಲ ತಾಲೂಕಲ್ಲೂ ಪ್ರಾರಂಭವಾಗಿದೆ. ಈಗ ನೀವು ನಾವು ನೀವು ನೋಡ್ತಾ ಇರುವ ಹಾಗೆ ಕಾಂಕ್ರೀಟ್ ನಾಡು ಬಂದಿದೆ.
ಕಾಡು ನಾಶ ಆಗ್ತದೆ, ಮರಗಿಡಗಳು ನಾಶ ಆಗ್ತದೆ, ಪ್ಲಾಸ್ಟಿಕ್ ತ್ಯಾಜ್ಯ ಎಲ್ಲೆಂದ್ರಲ್ಲಿ ಬೀಳ್ತದೆ. ಇದರಿಂದಾಗಿ ಪರಿಸರ ಪರಿಸರ ಮಾಲಿನ್ಯಗೊಂಡಿದೆ, ಪ್ರತಿಯೊಂದು ಈ ನೀರು ಮಾಲಿನ್ಯಗೊಂಡಿದೆ. ಇದರಿಂದಾಗಿ ಅನೇಕ ಕಾಯಿಲೆಗಳು ಬರ್ತಾ ಇದ್ದಾವೆ. ನಾವು ಮುಂದಿನ ಜನ್ಮ ಮುಂದಿನ ಜನಗಳಿಗೆ ನಾವು ಒಳ್ಳೆಯ ಪರಿಸರ ಕೊಡಬೇಕು ಅನ್ನೋದಾದರೆ ಆದಷ್ಟು ಮರಗಿಡಗಳನ್ನ, ಅರಣ್ಯನ ಬೆಳೆಸಬೇಕು. ಅವುಗಳಿಂದ ಸಿಗುವ ಆಕ್ಸಿಜನ್ ಏನಿದೆ, ಇಂಗಾಲ ಡೈಆಕ್ಸೈಡ್ ನಾವು ಹೀರ್ಕೊಂಡು ಆಕ್ಸಿಜನ್ ಕೊಡ್ತೇವೆ, ಅದು ಭಾಳ ಉಪಯುಕ್ತವಾಗಿದೆ ಮಾನವ ಜೀವಕ್ಕೆ. ಇದು ನಾವು ಈ ರೀತಿ ಮಾಡದಿದ್ದರೆ ಪರಿಸರ ಭಾಳ ಕಷ್ಟ ಆಗ್ತದೆ. ಆದ್ದರಿಂದ ಎಲ್ಲರಿಗೂ ಇದು ಜಾಗೃತಿ ಬರಬೇಕು.
ರಾಯಚೂರು ತಾಲೂಕಿನ ಹೆಗ್ಗಸನಹಳ್ಳಿ ಬಳಿಯ ರಾಯಚೂರು ಹೈದರಾಬಾದ್ ಹೆದ್ದಾರಿಯಲ್ಲಿ ಮದ್ಯ ಸಾಗಿಸುತ್ತಿದ್ದ ಟಾಟಾ ಏಸ್ ವಾಹನವೊಂದು ರಸ್ತೆ ಮಧ್ಯೆ ಭಾಗದಲ್ಲಿ ಪಲ್ಟಿಯಾದ ಕಾರಣ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಇನ್ನು ರಸ್ತೆ ಮಧ್ಯದಲ್ಲಿ ಬಾಟಲ್ಗಳು ಹೊಡೆದು ಬಾಟಲ್ ತುಂಬಿದ ಡಬ್ಬಿಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದರಿಂದ ಸುಮಾರು ಗಂಟೆಗಳ ಕಾಲ ಎರಡು ಮೂರು ಕಿಲೋಮೀಟರ್ನಷ್ಟು ಟ್ರಾಫಿಕ್ ಉಂಟಾಗಿ ವಾಹನ ಸವಾರರು ಪರದಾಡುವಂತಾಗಿತ್ತು. ಇನ್ನು ಈ ಒಂದು ಘಟನೆಯು ರಾಯಚೂರು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಏ ನೀವು ನಡ್ರಿ, ನೀವು ಹೋಗ್ರಿ, ನೀವು ಹೋಗ್ರಿ.